ನವಲ್ಗುಂದ್ ವಿಧಾನಸಭಾ ಮತಕ್ಷೇತ್ರದ ಹುಬ್ಬಳ್ಳಿ ತಾಲೂಕಿನ ಹೆಬ್ಸೂರು ಗ್ರಾಮದಲ್ಲಿನ ದಿವಂಗತ ಶ್ರೀಮತಿ ಫಕ್ಕೀರಮ್ಮ ಬ ದೊಡ್ಡಗಾಣಿಗೇರ್ ಸರ್ಕಾರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಈ ಕಾಲೇಜಿನ ಸ್ಥಾಪನೆಗೆ ಕಾರಣೀಕರ್ತರಾದ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಮಾಜಿ ಕೇಂದ್ರ ಸಚಿವರೂ ಆದ ದಿವಂಗತ ಎಸ್ ಆರ್ ಬೊಮ್ಮಾಯಿಯವರ ಪುತ್ಥಳಿಯನ್ನು ಮಾಜಿ ಮುಖ್ಯಮಂತ್ರಿ ಹಾಗೂ ಸಂಸದರಾದ ಬಸವರಾಜ ಬೊಮ್ಮಾಯಿಯವರು ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿಯವರೊಂದಿಗೆ ಶಾಸಕ ಎನ್ಎಚ್ ಕೋನರೆಡ್ಡಿ ಅನಾವರಣಗೊಳಿಸಿದರು. ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಶಾಸಕ ಎನ್ಎಚ್ ಕೋನರೆಡ್ಡಿಯವರು, ಬಸವರಾಜ ಬೊಮ್ಮಾಯಿಯವರು ಕಳಸಾ ಬಂಡೂರಿ ಯೋಜನೆ ಜಾರಿಗಾಗಿ ಪಾದಯಾತ್ರೆ ಹಮ್ಮಿಕೊಂಡಿದ್ದನ್ನು ನೆನಪಿಸಿಕೊಂಡರು. ಜುಲೈ ಇಪ್ಪತ್ತೊಂದರಂದು ನವಲ್ಗುಂದ್ ನರಗುಂದ್ ರೈತ ಹುತಾತ್ಮ ದಿನಾಚರಣೆ ಇದೆ. ಅದಕ್ಕೂ ಮೊದಲೇ ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಜಾರಿಗೆ ಕೇಂದ್ರ ಸರ್ಕಾರದಿಂದ ಬೇಕಾಗಿರುವ ಅವಶ್ಯಕ ಅನುಮತಿಯನ್ನ ದೊರಕಿಸಿಕೊಡಬೇಕು ಎಂದು ಮನವಿ ಮಾಡಿಕೊಂಡರು. J S K Kannada news, Navalgund.
ವಿಚಾರ ಬಂದಾಗ ರಾಜಕಾರಣ ಮಾಡಿ, ಅದು ರೈತರ ವಿಚಾರ ಬಂದಾಗ ರಾಜಕಾರಣ ಮಾಡಬಾರ್ದು. ರೈತ ಯಾವುದೇ ಪಕ್ಷಕ್ಕೆ ಸೇರಿಲ್ಲ, ಎಲ್ಲಾ ಪಕ್ಷಗಳು ರೈತನಿಗೆ ಸೇರಿ. ಈ ನೀತಿ ಇಟ್ಕೊಂಡು ನಾವು ಕೆಲಸವನ್ನು ಮಾಡೋಣ. ಇದು ನಮ್ಮ ಯೋಜನೆ, ಎಲ್ಲರದು ಯೋಜನೆ. ಇದಕ್ಕೆ ನಾವೆಲ್ಲ ಒಂದಾಗಿ, ಹೆಂಗ ಗೋವಾದವ್ರು ಒಂದಾಗಿ ಬಡದಾಡ್ತಾರ, ನಾವು ಹಂಗ ಒಂದಾಗಿ ಬಡದಾಡಿ ನಮ್ಮ ಹಕ್ಕನ್ನು ಪಡ್ಕೊಳ್ಳೋಣ ಅನ್ನುವಂಥ ಮಾತನ್ನ ಹೇಳಿ, ನಾನು ನಂದೇನು ಪಾತ್ರ ಇಲ್ಲ ಇದ್ರಾಗ. ಕಾಲೇಜು ತಂದವರು ಎಸ್ ಆರ್ ಬೊಮ್ಮಾಯಿಯವರು.
ಮಾಡಿದ್ರು ಅಂದ್ರೆ ನಮ್ಗೊಂದು ದೊಡ್ಡ ಹಬ್ಬ ಇದ್ದಂಗೆ. ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ರಾಜಕೀಯವಾಗಿ ಬೆಳೆದಂತವ್ರು. ಅದಕ್ಕಿಂತ ಹೆಚ್ಚಾಗಿ ನಾವು ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಜಾರಿ ಮಾಡಲಿಕ್ಕೆ ಬಸವರಾಜ ಬೊಮ್ಮಾಯಿ ಸಾಹೇಬರಿಂದ ಪಾದಯಾತ್ರೆ ಒಳಗ ನಾವೆಲ್ಲರೂ ಸ್ವಲ್ಪ ಬೆಳಕಿಗೆ ಬಂದ್ವಿ. ನಾವು ರಾಜಕೀಯವಾಗಿ ಹೆಂಗ್ ಬೆಳೆದ್ ಬಂದ್ವಿ ಅನ್ನೋದು ಕೂಡ ನಾವ್ ಹೇಳ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗಿದೆ. ಆದ್ರೆ ಒಂದು ಯೋಗ ಕೂಡಿ ಬಂದೈತಿ. ಈಗ ಬೊಮ್ಮಾಯಿ ಸಾಹೇಬರು ಡೆಲ್ಲಿಗೆ ಸಂಸದರಾಗಿ ಹೋದ್ರು. ಆದ್ರೆ ಕೇಂದ್ರ ಸಚಿವರಾಗಿ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರು ಅಲ್ಲಿ ಸಚಿವರಾಗ್ಯಾರ. ನಾವೇನು ಹೋರಾಟ ಮಾಡಿದ್ದನ್ನು ನೆನಪು ಮಾಡಿಕೊಡ್ತೇನೆ ಬೊಮ್ಮಾಯಿ ಸಾಹೇಬರಿಗೆ. ನಮ್ಮ ರಾಜ್ಯದ ಹಕ್ಕು ನಮಗೆ ನಾವ ನಿರ್ಮಾಣ ಮಾಡ್ಬೇಕು ಅನ್ನುವಂತ ತೀರ್ಮಾನವನ್ನ ಬೊಮ್ಮಾಯಿ ಸಾಹೇಬರು ಭಾರತ ಸರ್ಕಾರ ಇನ್ನೂ ಅದಾವ. ಅದಕ್ಕೆ ಕೇಂದ್ರ ಸಚಿವರಂತ ಜೋಶಿ ಸಾಹೇಬರಿಗೆ ಸರ್ ಲಾಸ್ಟ್ ಒಂದು ಅನುಮತಿ ಸಿಕ್ಕತ್ತಿ, ತಾವು ದಯವಿಟ್ಟು ಕೇಂದ್ರದ ಅನುಮತಿ ಕೊಡಿಸ್ಬೇಕಂತ ಮನವಿ ಮಾಡ್ತೇನೆ ನಮ್ಮೆಲ್ಲ ಜನತೆಯ ಪರವಾಗಿ. ಒಂದು ಶೈಕ್ಷಣಿಕವಾಗಿ ಈ ಗ್ರಾಮದಲ್ಲಿ ಪಿ ಯು ಕಾಲೇಜ್ ಆಗೈತೆ ಅನ್ನಕ ನಾವು ಬೊಮ್ಮಾಯಿ ಸಾಹೇಬ್ರನ್ನ ಅನಿವಾರ್ಯವಾಗಿ ನೆನೆಸ್ಬೇಕು. ಅವರು ಅವತ್ತಿದ್ದಂತ ಅವರು ಈ ಭಾಗದ ಶಾಸಕರಾಗಿದ್ರು. ಅವತ್ತೊಂದು ಗಟ್ಟಿಯಾದಂತ ನಿರ್ಣಯವನ್ನು ತೆಗೆದುಕೊಂಡು ಗುಲ್ಬರ್ಗಾದಾಗ ನಡೆಯಂಗಿಲ್ಲ, ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಸರು ದೊಡ್ಡದು ಅಂತ ಹೇಳಿ ಅವತ್ತು ಮಂಜೂರು ಪಿ ಯು ಕಾಲೇಜನ್ನ ಮಂಜೂರು ಮಾಡಿಕೊಟ್ರು.
ಅವ್ರ ಕಡೆನೂ ಇಲ್ಲ, ಬೊಮ್ಮಾಯಿ ಅವ್ರ ಕಡೆನೂ ಇಲ್ಲ, ನರೇಂದ್ರ ಮೋದಿ ಅವ್ರ ಕಡೆನೂ ಇಲ್ಲ. ಹಾಗಾಗಿ ಅವ್ರು ಕೊಡುವುದಿಲ್ಲ ಅನ್ನುವ ಕಾರಣಕ್ಕಾಗಿ ನಾವು ಅದನ್ನ ಲಿಫ್ಟ್ ಇರಿಗೇಷನ್ ಮೂಲಕ ಕೇವಲ ಐವತ್ತೈದು ಹೆಕ್ಟರ್ನ ಫಾರೆಸ್ಟ್ ಅನ್ನ ಮಾಡಿದ್ರು. ಅದು ಕೂಡ ಬಹಳ ಚಿಕ್ಕದೆ. ಮತ್ತು ಅದಾದ ನಂತರ ಅಲ್ಲಿ ಕಂಡು ಬಂದಿರೋದು ಅಲ್ಲಿ ಟೈಗರ್ ಕಾರಿಡಾರ್ ಇದೆ. ಟೈಗರ್ ಕಾರಿಡಾರ್ ಘೋಷಣೆ ಕೇಂದ್ರ ಸರ್ಕಾರ ಒಂದ ಮಾಡುವುದಿಲ್ಲ. ಆ ಕಾಲದಲ್ಲಿ, ಹಿಂದಿನ ಯಾವುದೋ ಕಾಲದಲ್ಲಿ ರಾಜ್ಯ ಮತ್ತು ಕೇಂದ್ರ ಸೇರಿ ಟೈಗರ್ ಕಾರಿಡಾರ್ ಅನ್ನು ಮಾಡಿದ್ರು. ಹಾಗಾಗಿ ಅದು ಈಗ ವೈಲ್ಡ್ ಲೈಫ್ ಬೋರ್ಡ್ ಅಂತ ಇದೆ ಒಂದು. ಆ ವೈಲ್ಡ್ ಲೈಫ್ ಕಾಡು ಪ್ರಾಣಿಗಳಿಗೆ ಸಂಬಂಧಿಸಿದಂತ ಒಂದು ಬೋರ್ಡು ಮತ್ತು ಅದಕ್ಕೊಂದು ಪ್ರಾಧಿಕಾರ ಇದೆ. ಆ ಪ್ರಾಧಿಕಾರದಲ್ಲಿ ಅದು ವಿಷಯ ಹೋಗಿತ್ತು. ನಾವು ಅದನ್ನು ಬಹಳಷ್ಟು ಒತ್ತಾಯವನ್ನು ಹಾಕ್ತಾ ಇದ್ದೇವೆ. ಮತ್ತು ಇಲ್ಲಿವರೆಗೆ ಬಂಡೂರಾದ್ದು ಪ್ರಾಜೆಕ್ಟು, ಸಾರಿ, ಕಳಸಾ ಪ್ರಾಜೆಕ್ಟ್ ನಮ್ಮ ಹತ್ರ ಬಂದದ, ಬಂಡೂರ ಪ್ರಾಜೆಕ್ಟು ಕೇಂದ್ರ ಸರ್ಕಾರಕ್ಕೆ ಬಂದಿಲ್ಲ. ಹಾಗಾಗಿ ಅದನ್ನು ಕೂಡ ಒಂದು ಡಿ ಪಿ ಆರ್ ಮಾಡಿ ಅದಕ್ಕೆ ದುಡ್ಡು ರಿಸರ್ವ್ ಮಾಡಿ ಕಳಿಸ್ಕೊಡ್ರಿ. ನಾವು ಈ ಐವತ್ತೈದು ಹೆಕ್ಟರ್ದು ನಾವು ಮಾಡಲಿಕ್ಕೆ ಎಲ್ಲ ರೀತಿಯಿಂದ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ನಾವು ಇಷ್ಟೇ ಹೇಳೋದು, ಚುನಾವಣೆ ಮುಗಿದೋಗಿದೆ, ಪರಸ್ಪರ ಕೆಸರೆರಚಾಟದಲ್ಲಿ ಯಾವುದೇ ರೀತಿಯ ಅರ್ಥ ಇಲ್ಲ. ಬೊಮ್ಮಾಯಿ ಅವರು ಅದನ್ನು ಬಹಳ ಸೂಕ್ತವಾಗಿ ಹೇಳಿದ್ದಾರೆ. ಮತ್ತು ಹಿಂದಿನ ಬೊಮ್ಮಾಯಿ ಅವರು ಎಂ ಎಲ್ ಸಿ ಇದ್ದಾಗ, ನಾನು ಪಾರ್ಟಿ ನಮ್ಮ ಪಾರ್ಟಿ ಜಿಲ್ಲಾ ಅಧ್ಯಕ್ಷ ಇದ್ದಾಗಿನಿಂದ ಹಿಡ್ಕೊಂಡು ನಾವು ಇದಕ್ಕೆ ಹೋರಾಟವನ್ನ ಮಾಡ್ಕೊಂಡು ಬಂದೆವು. ಅದಾದ ನಂತರ ಎಲ್ಲಾ ಹಂತದಲ್ಲಿಯೂ ಸಹಿತ ಲೋಕಸಭೆಯೊಳಗ ಕಳಸಾ ಬಂಡೂರಿ ಮತ್ತು ಮಹದಾಯಿ ಅಂತ ವಿಷಯ ಎತ್ತಿದ್ರೆ ಅದು ಮೊದಲನೇದಾಗಿ ಅತ್ಯಂತ ನಾನು ವಿನಮ್ರತೆಯಿಂದ ಅಷ್ಟೇ ಅಭಿಮಾನದಿಂದ ಹೇಳ್ತೇನೆ, ಲೋಕಸಭೆಯೊಳಗೆ ವಿಷಯ ಎತ್ತಿದ್ದೆ ನಾನು ಅದನ್ನು. ಹಾಗಾಗಿ ಇದು ಬಹಳ ಕಾಂಪ್ಲಿಕೇಟೆಡ್. ಅದು ಕಾಡು ಕಡಿಯುವುದು ಚಿಕ್ಕ ಕಾಳ, ಅತ್ಯಂತ ಕನಿಷ್ಠವಾದಂಥ ಫಾರೆಸ್ಟ್ ಅನ್ನ ತೆಗೆಯುವುದು ಸುಪ್ರೀಂ ಕೋರ್ಟಿನ ನೇರವಾದಂಥ ಸುಪರ್ದಿಯಲ್ಲಿ ಇದೆ ಇದು. ಹಾಗಾಗಿ ಸಾಕಷ್ಟು ಕೆಸರು ಎರಚಾಟಗಳು ನಡೆದಾವ. ಆ ಕೆಸರು ಎರಚಾಟದಾಗ ನಮ್ಗೆ ಇಂಟ್ರೆಸ್ಟ್ ಇಲ್ಲ. ಈಗ ನಮಗೊಂದು ದೊಡ್ಡ ಶಕ್ತಿ ಬಂದಿರೋದು ಇದರ ಬಗ್ಗೆ ಹೋರಾಟವನ್ನು ಶುರು ಮಾಡಿದಂತ ಬೊಮ್ಮಾಯಿಯವರು ಸಹಿತ ಈಗ ಡೆಲ್ಲಿಗೆ ನಮ್ಮ ಜೊತೆಗೆ ಬಂದಿರೋದು ಬಹಳ ಶಕ್ತಿ ಬಂದದ. ನಾವೆಲ್ಲರೂ ಸೇರಿ ಅದನ್ನ ಆದಷ್ಟು ಶೀಘ್ರದಲ್ಲೇ ಮಾಡ್ತೀವಿ. ಮತ್ತು ಇದರೊಳಗ ನಾನು ಇನ್ನೊಂದು ಸಂಗತಿಯನ್ನು ಎಲ್ಲರಿಗೂ ಅಪೀಲ್ ಮಾಡ್ಲಿಕ್ಕೆ ಬಯಸ್ತೇನೆ.
ಯವ್ವ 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 ಸುಮ್ಮ ಕುಂದ್ರಿ.
ನಾವು ಏನ್ ಮಾಡೋದು ಅದನ್ನು ಬಹಳ ಸೂಕ್ಷ್ಮವಾಗಿ ನಾವು ಮಾಡಬೇಕಾಗ್ತದೆ. ಯಾಕಂದ್ರ ನಾವು ಬಹಳ ಸ್ಟೇಟ್ಮೆಂಟು ಹೋರಾಟದ್ದು ಹೆಸರಿನಲ್ಲಿ ಅದಕ್ಕೆ ಸಿಕ್ಕಾಪಟ್ಟಿ ಪಬ್ಲಿಸಿಟಿ ಕೊಟ್ರೆ ನಮ್ಮ ಅಕ್ಕಪಕ್ಕದ ರಾಜ್ಯಗಳು ಸಹಿತ ತಕ್ಷಣ ಕೋರ್ಟ್ಗೆ ಹೋಗ್ಲಿಕ್ಕೆ ಅವ್ರಿಗೇನ್ ಮಾಹಿತಿ ಬೇಕು ಆ ಮಾಹಿತಿ ಸಿಕ್ಕಂಗಾಗ್ತದೆ. ಹಿಂಗಾಗಿ ಅನೇಕ ಸಂಗತಿಗಳನ್ನ ನಾನು ಹೊರಗೆ ಬಹಳ ಮಾತಾಡಕ್ ಹೋಗುದಿಲ್ಲ. ನಾವಲ್ಲಿ ಮಂತ್ರಿಗಳನ್ನ ಭೇಟಿಯಾಗಿ ಮೀಟಿಂಗ್ ಮಾಡಿದ್ದು ಸಹಿತ ನಾನು ಸಾಮಾನ್ಯವಾಗಿ ಎಲ್ಲಾ ವಿಷಯಗಳನ್ನ ನಮ್ಮ ಫೇಸ್ಬುಕ್, ಟ್ವಿಟರ್ ಮೂಲಕ, ಇನ್ಸ್ಟಾಗ್ರಾಮ್ ಮೂಲಕ ತಿಳಿಸ್ತೀನಿ ಮತ್ತು ಪತ್ರಿಕೆ ಕೊಟ್ಟಿರ್ತೀನಿ. ಇದನ್ನ ಯಾವುದೂ ಕೊಟ್ಟಿಲ್ಲ.
ಯಾಕೆ ಕೊಟ್ಟಿಲ್ಲ ಅಂದ್ರೆ ಭಾರತ ಸರ್ಕಾರದ ಒಂದು ಇದಕ್ಕೆ ಎಲ್ಲಾ ರಾಜ್ಯಗಳು ಒತ್ತಡ ಆಗ್ತಾವ, ಕೋರ್ಟ್ಗೆ ಹೋಗ್ತಾವ, ಸ್ಟೇ ಆಗ್ತಾವ, ಈ ತರದ ಅನೇಕ ಸಂಗತಿಗಳು ಇರ್ತಾವ. ಇದನ್ನು ಸೂಕ್ಷ್ಮವಾಗಿ ನಾವು ಮಾಡಬೇಕು. ಅದನ್ನು ನಾವು ಮಾಡ್ತಾ ಇದ್ದೀವಿ, ನಮ್ಮ ಬದ್ಧತೆ ಇದೆ, ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತು ಬಹಳ ಒಂದು ಒಳ್ಳೆ.